ನಮ್ಮ ಅಜ್ಜ ಹೊಡೆದಿದ್ದ, ನಮ್ಮ ಅಜ್ಜ ನಮ್ಮ ಅಪ್ಪ ಹೊಡೆದಿದ್ದನ. ನಮ್ಮ ಅಪ್ಪ ಹೊಡೆದ ನಂತರ ಈಗ ನಾವು ಆದ್ರೂ ಇನ್ನೂ ಹೊಡಿತೀವಿ. ಇನ್ನೂ 26 ವರ್ಷ ಆತು ಇದನ್ನ ಮನ್ಯಾಗ ಮುಪ್ ಮಾಡಕ್ ಆದೇವು ನಾವು. ಮನ್ಯಾಗ.
ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ನಾಗರಮುನ್ನೋಳಿ ಗ್ರಾಮದ ಕಾನ್ಸಿದ್ನವರ ಮನೆತನದ ಪ್ರಗತಿಶೀಲ ರೈತರಾದಂಥ ರಾಯಪ್ಪ ಭರ್ಮಪ್ಪ ಕಗ್ಗನವರವರು ಯಾವ ರೀತಿಯಾಗಿ ತಮ್ಮ ಕೃಷಿಯಲ್ಲಿ ಎತ್ತುಗಳನ್ನ ಬಳಸಿ ಕೃಷಿಯ ಮುಖಾಂತರ ಕಿಲಾರಿ ತಳಿಯನ್ನು ಯಾವ ರೀತಿಯಾಗಿ ಉಳಿಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ. ಇವತ್ತಿನ ಕಾಲದಲ್ಲಿ ಅವ್ರ ಮನೆಯಲ್ಲೂ ಕೂಡ ಅನೇಕ ಟ್ರ್ಯಾಕ್ಟರ್ಗಳು ಮತ್ತು ಅನೇಕ ಕೃಷಿ ಯಂತ್ರಗಳು ಇದ್ದರೂ ಕೂಡ ಕಿಲಾರಿ ದನಗಳಿಂದ ತಮ್ಮ ಕೃಷಿ ಭೂಮಿಯನ್ನು ಉಳುಮೆ ಮಾಡುವುದು ಅವರ ಒಂದು ಅತ್ಯುತ್ತಮವಾದ ಕೆಲಸ. ಅದರ ಬಗ್ಗೆ ಸಂಪೂರ್ಣ ವಿಡಿಯೋ ನಾವು ಮಾಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ರಾಯಪ್ಪ ಭರಮಪ್ಪ ಕಗ್ಗಣ್ಣವ್ರು.
ಯಾವ ಊರು?
ನಾಗರಮುನ್ನೋಳಿ.
ಅಜ್ಜ, ಎಷ್ಟಕ್ಕಾಗಿವೆ ಹೋರಿಗಳು?
ಇವು 3,10,000 ಇವು.
3,10,000ಕ್ಕಾಗಿವೆ. ಯಾರು ತಗೊಂಡದ್ದು?
ಇವರ ಇವು ಬೌಂಚಿ.
ಬೌಂಚಿಯಲ್ಲಿ ಅವರು ತಗೊಂಡಿದ್ದಾರೆ.
ಬೌಂಚಿ ತಂದರು.
ಎಷ್ಟು ವರ್ಷ ಆಯ್ತು ನೀವು ತಂದು?
ನಾವು ತಂದ ಒಂದ್ ಹುರಿ ವರ್ಷ ಆತು. ಒಂದ್ ಹುರಿ ತಂದ 6 ತಿಂಗಳ.
6 ತಿಂಗಳಾಯ್ತು. ಎಲ್ಲಿಂದ ತಂದಿದ್ರಿ? ಅವಾಗ ತರುವಾಗ ಎಷ್ಟಾಗಿದ್ದು?
ಒಂದ್ ರಾಯಬಾಗದಿಂದ ತಂದಿದ್ದು. ಒಂದ್ ಸಂಕೇಶ್ವರ ತಂದಿದ್ದು.
ಎಷ್ಟೆಷ್ಟಾಗಿದ್ದು? ಎರಡು ಕೂಡಿಸಿ ಎಷ್ಟಾಗಿದ್ದವು?
ಒಂದ್ 70,000 ಆಗಿತ್ತು. ಒಂದ್ 50,000 ಆಗಿತ್ತು.
50 ಆಗಿತ್ತು. 1,20,000ಕ್ಕೆ ಜೋಡಿ ತಂದಿದ್ರಿ.
ಜೋಡಿ ತಂದಿದ್ದು.
ಎಷ್ಟು ವರ್ಷದಿಂದ ನೀವು ಈ ಹೋರಿಗಳನ್ನ ಕಟ್ತಿದ್ದೀರಿ? ಅದ
ಏ ಭಾಳ ದೂರಿಂದ ಕಟ್ತೇವ್ರಿ. ಇದು ಮೂರು ತಲಿದಿಂದ ಬಂದೈತಿ ನಮ್ಮ.
ಮೂರ್ ತಲೆಯಿಂದ ಕಟ್ತಿದ್ದೀರಿ.
ನಮ್ಮ ಅಜ್ಜಗಳು ಮಾಡ್ಕೋತ ಬಂದವರು, ನಾವು ಮಾಡ್ಕೋತ ಹೊಂಟಿದೀವಿ.
ಮಾಡ್ಕೊಟ್ ಬಂದಿದ್ರಿ.
ನಾಲ್ಕು ತಲಿದಿಂದ ಹೊರಗಳು ಕಟ್ತಿರ್ತೇವ್ರಿ. ಮನಿ ಆಕಳದ ಒಂದು ಮನ್ಯಾಗ ಹೋರಿ ಐತಿ. ಮನಿ ಆಕಳದ ಹೋರಿ ಇದ್ರ ಅದು 26 ವರ್ಷ ಆತ ಈಗ.
26 ವರ್ಷ ಆಯ್ತು.
ಹಾ, 26 ವರ್ಷ ಆದ್ರ ಇನ್ನೂ ಹೂಡ್ತೇವ್ ಅದನ್ನ.
ಇನ್ನೂ ಹುಡ್ತೀರಿ.
ಇನ್ನೂ ಹೂಡ್ತೇವ್ ನಾವು. ಇನ್ನೂ ಹೂಡ್ತೇವ್.
ಈಗ ಅದನ್ನ ಕೊಡೋರು ಇದ್ದೀರಾ ಹೆಂಗೆ?
ಏ ಇಲ್ಲ ಇಲ್ಲ ಇಲ್ಲ, ಮನ್ಯಾಗ ಮುಪ್ ಮಾಡಾರ್ರಿ.
ಮನೆಗ್ ಮುಪ್ಪ ಮಾಡೋ ಕಾದಿದ್ರಿ.
ಮನಿ ಮುಪ್ ಮಾಡೋದನ್ನ ಕಾದೇವ್. ಮನ್ಯಾಗ ಮುಪ್ ಮಾಡೋದು. ಇದ ಎತ್ತ ನಾವು ಇನ್ನೂ ಅದ್ರ ಹೊಡಿತೇವೆ. ನಮ್ಮ ಅಜ್ಜ ಹೊಡೆದಿದ್ದ, ನಮ್ಮ ಅಜ್ಜ ನಮ್ಮ ಅಪ್ಪ ಹೊಡೆದಿದ್ದನ. ನಮ್ಮ ಅಪ್ಪ ಹೊಡೆದ ನಂತರ ಈಗ ನಾವು ಆದ್ರೂ ಇನ್ನೂ ಹೊಡಿತೀವಿ. ಇನ್ನೂ 26 ವರ್ಷ ಆತು ಇದನ್ನ ಮನ್ಯಾಗ ಮುಪ್ ಮಾಡಕ್ ಕಾದೇವು ನಾವು. ಮನ್ಯಾಗ ಮುಪ್ ಮಾಡಿ ಇದ್ರ ಡರಿ ಹೋಗ್ಕೋತ ಇದು ಇನ್ನೂ ಆದ್ರಿ ಮನ್ಯಾಗ ಐತಿ.
ಗರ್ಜನೆ ಹಿಂಗೈತ್ರಿ.
ಅವನ ನಾವು ಕೊಟ್ಟದ್ದೆತ್ತ ಮತ್ತ್ ಇವ್ ಎರಡು ಜೋಡಿ ತಂದೆವು ನಾವು.
ತಂದಿದ್ರಿ.